ಈ ರೀತಿ ದುಃಖಿಸುತ್ತಾ ನಿಂತಿದ್ದೀರಿ?
ಮತ್ತೇನು ಮಾಡುವುದು ಪ್ರೇಮ, ಇಂದು ಈ ರೈತ ಹತ್ತು ಕರೆಯುವ ಹೊತ್ತು ಒದಗಿ ಬಂದಿದೆ.
ಯಾಕ್ರಿ, ಯಾಕೆ ಇವತ್ತು ಒಂಥರ ಮಾತಾಡ್ತಿದ್ದೀರಾ?
ಪ್ರೇಮ, ಮಳೆ ಇಲ್ಲದೆ ಬೆಳೆ ಇಲ್ಲ, ಬೆಳೆ ಇಲ್ಲದೆ ಎತ್ತುಗಳಿಗೆ ಮೇವು ಇಲ್ಲ. ಅದಕ್ಕೆ ಎತ್ತುಗಳನ್ನು ಮಾರಿದ್ದಕ್ಕೆ ಇಂದು ಎಷ್ಟೋ ರೈತರ ಕಮತಗಳು ಮುರಿದು ಹೋಗಿವೆ ಪ್ರೇಮ, ಮುರಿದು ಹೋಗಿವೆ.
ಹೌದ್ರಿ, ಎಷ್ಟೋ ರೈತರ ಮನೆತನವೂ ಕೂಡ ಮಣ್ಣಾಗಿ ಹೋಗಿವೆ.
ಹೌದು ಪ್ರೇಮ, ಅದು ಅಲ್ಲದೆ ಈ ರೈತ ಸಾಲದ ಸುಳಿಯಲ್ಲಿ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವನು.
ಹೌದು ರೀ,
ನಮ್ಮಂತ ಬಡ ರೈತರ ರೋದನೆ ಯಾರಿಗೂ ಕೇಳುತ್ತಿಲ್ಲ ಪ್ರೇಮ, ಯಾರಿಗೂ ಕೇಳುತ್ತಿಲ್ಲ.
ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡ್ರೆ ಕೇವಲ ಒಂದೇ ಒಂದು ಲಕ್ಷ ಪರಿಹಾರದ ನಿಧಿಯನ್ನು ನೀಡುತ್ತಾರೆ.
ಹೌದು ಪ್ರೇಮ, ಅದೇ ದೊಡ್ಡ ದೊಡ್ಡ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡರೆ 5 ಲಕ್ಷವೋ 10 ಲಕ್ಷವೋ ಕೊಟ್ಟು ಅವರ ಹೆಂಡರು ಮಕ್ಕಳಿಗೆ ನೌಕರಿ ಕೊಡುವುದು ಅನುಕಂಪದ ಆಧಾರದ ಮೇಲೆ.
ಹೌದ್ರಿ, ಬೆಳ್ಳಿ ಬಂಗಾರದ ವ್ಯಾಪಾರ ಮಾಡೋರ್ಗೆ ಈ ಸಮಾಜದಲ್ಲಿ ಬೆಲೆ ಇದೆ.
ಈ ಮಾತು 100ಕ್ಕೆ 100ರಷ್ಟು ಸತ್ಯ ಪ್ರೇಮ. ಆದರೆ ಒಬ್ಬ ಬಡ ರೈತ ಬೆಳೆದು ಬೆಳೆದು ನಿಂತ ಬೆಳೆಗೆ ಸರಿಯಾದ ಬೆಲೆ ಕೊಡಲಾರರು. ಅದೇ ಬಿಸಿನೆಸ್ ಮ್ಯಾನ್ಗಳಿಗೆ ಬೆಲೆ ಕೊಡುತ್ತದೆ ಈ ಭ್ರಷ್ಟ ಸರ್ಕಾರ.
ಇರ್ಲಿ, ಸಾಹೇಬ್ರು ಇಷ್ಟು ಬೇಗ ರೆಡಿ ಆಗಿರೋದನ್ನ ನೋಡ್ತಾ ಇದ್ರೆ ಎಲ್ಲಿಗೋ ಹೊರಟಿರೋ ಹಾಗಿದೆ.
ಏನು ಇಲ್ಲ ಪ್ರೇಮ, ಇಂದು ಹುಬ್ಬಳ್ಳಿಯಲ್ಲಿ ಎಲ್ಲ ರೈತರನ್ನು ಒಂದುಗೂಡಿಸಿ ಹೋರಾಟ ನಡೆಸಿದ್ದಾರೆ, ಅದಕ್ಕೆ ಹೊರಟಿದ್ದೆ.
ಹೌದ್ರಿ, ಎಷ್ಟೋ ಜನ ರೈತರು ನೀರಿಗಾಗಿ ಹೋರಾಟ ನಡೆಸಿದ್ದಾರೆ. ಅದೇನಾದ್ರೂ ಒಂದಾದ್ರಿ ಈ ನಮ್ಮ ಸಮಾಜದಲ್ಲಿ ಬಡತನವೇ ಇಂಗಿ ಹೋಗುತ್ತದೆ.
ಹೌದು ಪ್ರೇಮ, ಆ ರೈತರ ಕನಸು ಎಂದು ನನಸಾಗುವುದು ಆ ದೇವರಿಗೆ ಗೊತ್ತು.
ಸರಿ, ಒಂದು ನಿಮಿಷ ನಿಲ್ಲಿ, ಅಡಿಗೆ ಮಾಡ್ತೀನಿ, ಊಟ ಮಾಡಿಕೊಂಡು ಹೋಗಿ.
ಪ್ರೇಮ, ಈಗ ನನಗೆ ಹಸಿವಿಲ್ಲ, ಆದರೆ ನಿನ್ನ ಕಂಚಿನ ಕಂಠದಿಂದ ಒಂದು ಇಂಪಾದ ಗೀತೆಯನ್ನು ಕೇಳಬೇಕೆಂದು ಮನದಾಸೆಯಾಗಿದೆ.
ಹೋಗ್ರಿ, ನಿಮ್ಗೆ ಯಾವಾಗ್ಲೂ ಬರೀ ಹಾಡಿನ ಚಿಂತೆನೆ.
ಏ ಪ್ರೇಮ, ಪ್ರೇಮ ಗೀತೆ ಕೇಳಿದರೆ ಚಿಂತೆ ದೂರ ಆಗಿ.
ನೀವ್ ಹೇಳಿದ ಮೇಲೆ ಇಲ್ಲ ಅಂತ ಹೇಳಕ್ಕಾಗುತ್ತೇನ್ರಿ?
ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೇನಿ, ನನ್ನ ಉಸಿರಲಿ ಉಸಿರಾದೇನಿ, ನೀ ನೀಡು ನೀ ನೀಡು ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀ ನೀಡು ನೀ ನೀಡು ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ನನ್ನೊಲವ ಬಳಿ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ಈ ಪ್ರೇಮದ ಕವಿಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ನನ್ನಲವೇ ನೀ ಬಾ, ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ಪ್ರೇಮ, ನೀ ಹಾಡಿದ ಹಾಡು ಕೇಳಿ ಹಸಿದ ಹೊಟ್ಟೆ ತುಂಬಿ ಹೋಯಿತು ಕಣೆ. ಈ ನಿನ್ನ ಹಾಡನ್ನು ಕೇಳುತ್ತಾ ನಿಂತರೆ ಹೊತ್ತು ಹೋಗಿದ್ದೆ ಗೊತ್ತಾಗುವುದಿಲ್ಲ. ಹಾ, ನಾನಿನ್ನು ಬರಲೇ?
ಸರಿ, ಬೇಗ ಬಂದ್ಬಿಡಿ.
ಆಯ್ತು.
ಇಂಥ ಪತಿಯನ್ನು ಪಡಿಬೇಕಾದ್ರೆ ನಾನು ಸಾವಿರ ಜನ್ಮದ ಪುಣ್ಯ ಮಾಡಿರಬೇಕು. ತಾಯಿ ದುರ್ಗಾಮಾತೆ, ಈ ನಮ್ಮ ಸಂಸಾರ ಹೀಗೆ ನಗುನಗುತ್ತ ಸಾಗಲೆಂದು ನಾನಿನಲ್ಲಿ ಬೇಡಿಕೊಳ್ಳುವೆ ತಾಯಿ, ಬೇಡಿಕೊಳ್ಳುವೆ.
ಚಳಿ.